ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಕೆ ಪಿ ಸಿ ಸಿಲ್ಕ್ ನಿಮಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ತುಂಬ ಒಳ್ಳೆ ರೇಷ್ಮೆ ಸೀರೆಗಳು ಸಿಗತ್ತೆ ಕೈಮಗ್ಗದಲ್ಲಿ. ಬನ್ನಿ ನೋಡ್ಕೊಂಡು ಬರೋಣ. ಇವ್ರ ಹತ್ರ ಯಾವೆಲ್ಲ ಸೀರೆ ಇದೆ, ಯಾವ ರೇಟಲ್ಲಿದೆ ಅದು ಕೂಡ ನೋಡ್ಕೊಂಡು ಬರೋಣ. ಯಾಕೆಂದರೆ ತುಂಬ ಜನ ಆಮೇಲೆ ರೇಟ್ ಹೇಳಿ ಅಂತ ಕೂಡ ಹೇಳ್ತೀರ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ ನೋಡ್ಕೊಂಡು ಬರೋಣ ಸೀರೆಗಳನ್ನು, ಹಾಗೆ ಕೈಮಗ್ಗನ ಹೇಗಿದೆ ಎಲ್ಲ ನೋಡ್ಕೊಂಡು ಬರೋಣ ಬನ್ನಿ. ಈ ಕೈಮಗ್ಗ ಬೆಂಗಳೂರಿನ ಎಸ್ ಆರ್ ನಗರದಲ್ಲಿ ಇರುವಂಥದ್ದು ಕೆ ಪಿ ಸಿ ಸಿಲ್ಕ್ ಅಂತ. ಇವರು ಮನೆಯಲ್ಲಿನೇ ಸಾರಿನ ಸೇಲ್ ಮಾಡ್ತಾರೆ. ಕೆಳಗಡೆ ಕೈಮಗ್ಗ ಇದೆ. ಇವಾಗ ಈ ಥರ ಕೈಮಗ್ಗಗಳು ನೋಡೋಕ್ಕೆ ಸಿಗೋದು ತುಂಬ ಅಪರೂಪ. ಅಲ್ಲಲ್ಲಿ ಒಂದೊಂದು ನೋಡೋಕ್ಕೆ ಸಿಗತ್ತೆ. ಬನ್ನಿ ಹೇಗಿದೆ ನೋಡಿಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಬರೋಣ.
ಚಾನಲ್ಗೆ ಹಾಕೋದಿಕ್ಕಂತ.
ಒಂದು ಸೀರೆ ಎಷ್ಟು ದಿನ ಆಗುತ್ತಣ್ಣ?
ನಾಲ್ಕು ದಿವಸ ಆಗುತ್ತೆ.
ಕೈ ಮಗ್ಗಕ್ಕೂ ಪವರ್ಲೂಮ್ಗೂ ಏನು ವ್ಯತ್ಯಾಸ?
ಇದು ಥಿಕ್ನೆಸ್ ಬರುತ್ತೆ, ಅದು ಥಿಕ್ನೆಸ್ ಇಲ್ಲ ಅಷ್ಟೇ.
ಹ್ಞೂ. ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರ ಅಣ್ಣ ಈ ಕೆಲಸ?
ನಾವು ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷ.
ಹ್ಞೂ ಹ್ಞೂ. ಯಾಕೆ ಕೈ ಮಗ್ಗ ಎಲ್ಲ ಕಡಿಮೆ ಆಗಿದ್ದು ಇತ್ತೀಚೆಗೆ?
ಇತ್ತೀಚೆಗೆ ಕಡಿಮೆ ಆಗೈತೆ, ಇವಾಗೆಲ್ಲ ಫ್ಯಾನ್ಸಿ ಡ್ರೆಸ್ಗಳು ಬಂದ್ಬಿಟ್ಟಿದಾವೆಲ್ಲ.
ಹಾಂ.
ರೇಷ್ಮೆ ಸೀರೆ ಬೆಲೆನೇ ಜಾಸ್ತಿ.
ಬೆಲೆನೂ ಜಾಸ್ತಿ, ಕೊಂಡ್ಕೊಳ್ಳೋರಿಲ್ಲ.
ಹ್ಮ್
ಆ, ಎಲ್ಲ ಫ್ಯಾನ್ಸಿ ಡ್ರೆಸ್ ಮೇಲೆ ಹೋಗ್ತಾರೆ ಈಗ.
ಹ್ಮ್ ಹ್ಮ್
ಮದ್ವೆಗಳಲ್ಲಿ ಅದು ಎಂಥದ್ದು ಲೆಹಂಗ ಬಂದೈತಲ್ಲ, ಅದನ್ನೇ ಹಾಕ್ತಾರೆ ಹೆಣ್ಣಿಗೆ.
ಹ್ಮ್
ಆ ತಾಳಿ ಕಟ್ಟಕ್ ಮಾತ್ರ ಸೀರೆ ಉಟ್ಕೊಳ್ತಾರೆ.
ಹ್ಮ್ ಹ್ಮ್ ಸರಿ ಸರಿ.
ಇದ್ರೆ ಏನೋ ಓಡುತ್ತೆ, ಕಲಿಯೋರೇ ಇಲ್ವಲ್ಲ.
ಹ್ಮ್ ಅಂದ್ರೆ ಮುಂದಿನ ಪೀಳಿಗೆಗೆ ಇಲ್ಲ ಅಷ್ಟೇ.
ಮುಂದಿನ ಪೀಳಿಗೆ ಇಲ್ಲ, ಇವಾಗ ಇರೋ ಪೀಳಿಗೆಗೆ ಲಾಸ್ಟ್ ಎಲ್ಲ.
ಹ್ಮ್ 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 Pure silk, soft silk madam. ಇದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಇದು ಬ್ಲೌಸು.
ಪಿಂಕ್ ಗ್ರೀನ್ ಮಿಕ್ಸ್ ಅಲ್ಲ ಇದು?
ಹಾಂ,
ಇದು
ಇದು ಸಾಫ್ಟ್ ಸಿಲ್ಕ್ ಚೆಕ್ಸ್, ಜರಿ ಚೆಕ್ಸ್ ಪ್ಯಾಟರ್ನ್ ಬರುತ್ತೆ ಇದು.
ಸೇಮ್ ರೇಟಾ?
ಇಲ್ಲ, ಇದು ಸೆವೆನ್ ಟೂ ಆಗುತ್ತೆ. ಇದು ಬಿಟ್ಟರೆ ಇದು Mysore silk crepe sari, half and half pattern. ಇದು ನೈನ್ ಆಗುತ್ತೆ. ಇದು ಅದರಲ್ಲಿ three D pattern.
Mysuru silk ಅಲ್ವಾ ಇದು?
ಹಾಂ
ಹಾಫ್ ಆ್ಯಂಡ್ ಹಾಫ್ ಸಾರಿನಾ?
ಹೌದು, ಅದು ತ್ರೀ ಕಲರ್ಸ್ದು. ಇದು ಬೆಂಟೆಕ್ಸ್ ಬಾರ್ಡ್ರು.
ಇವೆಲ್ಲ ಮೈಸೂರು ಸಿಲ್ಕಾ?
ಇಲ್ಲ, ಇದೊಂದು ಮಾತ್ರ. ಇದು ರೆಗ್ಯುಲರ್ ಕಂಚಿ ಸ್ಯಾರಿ. ಇದು ಸಾಫ್ಟ್ ಸಿಲ್ಕ್.
ಇದು ಯಾವುದು ಗ್ರೀನ್ ಕಲರ್ ಎಷ್ಟು ರೇಟು?
ಇದೆಲ್ಲ ಏಯ್ಟ್ ಏಯ್ಟ್ ಫೈವ್ ಆಗುತ್ತೆ. ಇದು ಮೈಸೂರು ಸಿಲ್ಕ್.
ಇದು ಮೈಸೂರು ಸಿಲ್ಕಿಗೆ ಎಷ್ಟು ಇದು?
ಅದು ಸೆವೆನ್ ತೌಸಂಡ್ ಆಗುತ್ತೆ ಮೇಡಮ್.
Seven thousand.
ಹಾಂ, ಅದು ನೈಂಟಿ ಜಿ ಎಸ್ ಎಮ್ ಬರುತ್ತೆ. ಇದು ಮೈಸೂರು ಸಿಲ್ಕ್ ಬ್ರೊಕೇಟ್ ಕಾನ್ಸೆಪ್ಟ್.
ಇದಕ್ಕೆಷ್ಟು?
ಅದು ನೈನ್ ಆಗುತ್ತೆ ಮೇಡಮ್. ಅದು ಹಂಡ್ರೆಡ್ ಜಿ ಎಸ್ ಎಮ್.
ಹೆಚ್ಚಿನ ಜನ ಲೇಡೀಸ್ ರೇಟ್ ಮೊದಲು ಕೇಳ್ತಾರೆ.
ಹಾಂ, ಇದು ಹಂಡ್ರೆಡ್ ಜಿ ಎಸ್ ಅಂದರೆ ಇದು ನೈನ್ ಆಗುತ್ತೆ.
ಚಂದ ಐತಿ. ಜಾಸ್ತಿ ಜನ ಮೈಸೂರು ಸಿಲ್ಕ್ ಇಷ್ಟಪಡ್ತಾರಲ್ಲ ಹೆಚ್ಚು.
ನಾ ಇವಾಗ ಸ್ವಲ್ಪ ಅದೇ ಹೋಗ್ತದೆ ಮೇಡಮ್. ಇದೆಲ್ಲ ಕಂಚಿ ಸೀರೆಗಳು. ಹಾಂ, ಇದೆಲ್ಲ ಅದೆಲ್ಲ ಏಯ್ಟ್ ಟು ಟೆನ್.
ಕಂಚಿ ಸಾರಿನ ಅವೆಲ್ಲ ಹೇಗೆ?
ಇದು ಬಾರ್ಡರ್ಲೆಸ್ ಕಾನ್ಸೆಪ್ಟು.
ಅದು ಬುಟಾಸ್ ಮೇಲೂ ಬರುತ್ತೆ ಅನ್ಸತ್ತಲ್ಲ.
ಹೌದು, ವರ್ಕ್ ಮೇಲೆ ಸ್ವಲ್ಪ ಇದು ವರ್ಕ್ ಜಾಸ್ತಿ ಇರೋದ್ರಿಂದ ಟೆನ್ ಟೆನ್ ಫೈವ್ ಆಗುತ್ತೆ. ಇದೆಲ್ಲ ಏಯ್ಟ್ ಏಯ್ಟ್ ಫೈವ್ ಆಗುತ್ತೆ.
ಇದು ರೆಡ್ ಬಂದ್ ರೆಡ್
ಇದು ಟೆನ್. ಇದು ಸ್ಯಾರಿ ಫುಲ್ ಆಲ್ ಓವರ್ ಈ ಥರ ಬ್ರೊಕೇಟ್ ಡಿಸೈನ್ ಬರುತ್ತೆ.
ಇದಕ್ಕೆ ಬಾರ್ಡ್ರ್ ಇಲ್ಲ ಅಲ್ಲ?
ಬಾರ್ಡರ್ ಇಲ್ಲ, ಬಾರ್ಡರ್ಲೆಸ್. ಅದ್ರಲ್ಲಿ ಬಾರ್ಡರ್ ಇರೋದು ಬರುತ್ತೆ. ಅದು ಬಾರ್ಡರ್ಲೆಸ್ ಒಂದು ಎರಡು ಸ್ಯಾರಿ. ಇದು ಎಲ್ಲ ಬಾರ್ಡರ್ಲೆಸ್ ಕಾನ್ಸೆಪ್ಟ್.
ಇವೆಲ್ಲ ಹೇಗೆ?
ಇದು seven seven five eight.
Colour combination ಸಖತ್ತಾಗಿದೆ. ಇದು ಬಾರ್ಡ್ರ್ ಇಲ್ದಿರೋ ಸಾರಿ.
ಸಾಕು.
ಆ ಪಿಟಿದು ಒಂದು ಎರಡು.
ಇದು ಯಾವ ಕಲರ್ ಇದು?
ಇದು grey madam, silver grey.
Okay, tissue ಸಾರಿನೂ ಒಂದು ತೋರಿಸ್ಬಿಡಿ, ಯಾಕೆಂದರೆ ಜನರಿಗೆ ಸ್ವಲ್ಪ ಟಿಶ್ಯೂದಲ್ಲಿ ಇವಾಗ ನಿಮ್ಮ ಹೊರಗಡೆ ಎಲ್ಲ ತುಂಬ ಕಾಸ್ಟ್ಲಿ ಅದು.
ಕೊಡ್ತೀನಿ. ಹೌದು ಹೌದು ಹೌದು. ಹ್ಞೂ ಹ್ಞೂ ಹೌದು.
ನಾನು ತಗೊಂಡದ್ದು ಟಿಶ್ಯೂನೇ ಅಲ್ಲ ಅದು.
ಇದು ಬೇಡ, ಬೇರೆ ಕೊಡಿ.
ಹ್ಞೂ ಹ್ಞೂ
ಹ್ಮ್.
ಹಾಂ, ಇನ್ನೊಂದು ಯಾವ್ದಾದ್ರು ಕೊಡಿ
ಯಾವುದು? ಅಲ್ಲ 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 ಹೇಳಿ.
ಹನ್ನೆರಡು ಸಾವಿರ.
ನೋಡಿ. ಇದು ಟಿಶ್ಯೂ ಸ್ಯಾರಿ ಮೇಡಮ್.
ನಾನು ತಗೊಂಡಿದ್ದು ಅದು ಟಿಶ್ಯೂ ಸಾರಿ ಅಲ್ಲ?
ಇಲ್ಲ, ಅದು ಬ್ರೊಕೇಡ್.
ಹಾಂ, ಬ್ರೊಕೇಡ್.
ಇದು ಟಿಶ್ಯೂ
ಹಾಂ, ಇದೆಲ್ಲ ತರ್ಟೀನ್ ಟೆನ್ನಿಂದ ಸಿಗುತ್ತೆ.
ನಾವು ತಗೊಂಡಿದ್ದು ಅವತ್ತು ಫಿಫ್ಟೀನ್.
ಹಾಂ ಹೌದು, ಟೆನ್ನಿಂದ ಏಯ್ಟೀನ್ವರೆಗೂ ಸಿಗುತ್ತೆ ಇದರಲ್ಲಿ.
ಹ್ಞೂ, ಇದು ಚಂದ ಇದೆ ಶ್ರೀ.
ಇದು ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ.
ಹ್ಞೂ.
ಇದು ಬ್ಲೌಸ್ ಬೇರೆ.
ಇದು ರಿಸೆಪ್ಷನ್ ಇದಕ್ಕೆಲ್ಲ ಚೆನ್ನಾಗಿರತ್ತಲ್ಲ, ಮದುವೆ ಸಾರಿ.
ಹೌದು, ಅಲ್ಲಿ ಎಸ್ ಬಿ ಅಂತ ಇದೆಯಲ್ಲ ಅದರಲ್ಲಿ.
ಇದಕ್ಕೆ ಎಷ್ಟು ಅಂದ್ರಿ?
ಇದೆಲ್ಲ ತರ್ಟೀನ್ ಫೋರ್ಟೀನ್ ಆ ಪ್ರೈಸ್ ಇದೆ.
ತರ್ಟೀನ್.
ಏನು ಮಾಡೋದನ್ನು
ಯಾವುದು?
ಸಿಲ್ವರ್ ಜರಿ ಇದು ಟ್ರೆಂಡ್ ಇದೆ.
ಇದು ವೇಟ್ ಇರುತ್ತಲ್ಲ ಈ ಸಾರಿ?
ಸ್ವಲ್ಪ ವೆಯ್ಟ್ ಬರುತ್ತೆ ಮೇಡಮ್. ಜರಿ ವೀವ್ ಮಾಡಿರ್ತಾರಲ್ಲ, ಸ್ವಲ್ಪ ವೆಯ್ಟ್ ಬರುತ್ತೆ.
ಇದು ಸೆರಗ ಇದೆಲ್ಲ ಚಲೋ ಕುತ್ಕತ್ತು ಎಂಥದ್ದು ಕೆಳಗಡೆ.
ಇದು ಮಿಶ್ರ ಇದು ಚಂದ ಇದ್ದು ಕಾಣ್ತದೆ
ಇದು ನೀವು ಬ್ರೊಕೆಟ್ ತೊಗೊಂಡ್ರಲ್ಲ ಮೇಡಮ್, ಸೇಮ್ ಅದೇ ಡಿಸೈನ್ ಸಿಲ್ವರ್ ಜರಿ. ಚಾಕ್ಲೇಟ್ ತೊಗೊಂಡಿರಲ್ಲ, ಅದು ವೈನ್ ಕಲರ್.
ಹ್ಞೂ ಇದಕ್ಕೆಷ್ಟು?
ಇದು ತರ್ಟೀನ್.
ತರ್ಟೀನ್.
ಅಲ್ವಾ?
ಇದು ಒಂದೇ ಕಲರಾ?
ಸೆಲ್ಫೇ ಬರೋದು ಇದು. ಇದು ಕಾಂಟ್ರಾಸ್ಟ್ ಮಾಡಿದ್ರೆ ಆರ್ಟ್ ಸಿಲ್ಕ್ ಫೀಲ್ ಬಂದ್ಬಿಡುತ್ತೆ, ಈ ಕ್ಲಾಸ್ ಎಲಿಗೆಂಟ್ ಫೀಲ್ ಇರಲ್ಲ.
ಇದು ಚಲೋ ಕಾಣ್ತದೆ, ವೈಟ್ ಇದ್ದು.
ಹ್ಞೂ ಒಂಥರ ಸಿಮೆಂಟ್ ಕಲರು.
ಅವ್ರಿಗೆ
ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಮಾಡ್ಕೊಂಡ್ರೆ ಇನ್ನೂ ಗ್ರ್ಯಾಂಡ್ ಕಾಣುತ್ತೆ.
ಇದು ತುಂಬ ಚಂದ ಉಂಟು.
ಹ್ಞೂ
ಅದು ಆಪ್ಷನ್ ಅಲ್ಲ, ಅವ್ರಿಗೆ ಯಾವ colour ಬೇಕು, ಬಾಟ್ಲ್ ಗ್ರೀನ್, ವೈನ್, ಪರ್ಪಲ್.
ಹಾಂ ಕಲರ್ ಇದಕ್ಕೆ ಅದು ಚೆನ್ನಾಗಿರುತ್ತೆ.
ಹಾಂ,
ಇದು ನೋಡೋಣ ಇದು ನೋಡು.
ಹಾಂ, ಬಟ್ ಅದು ಹೌದು.
ಬಟ್ ಇದಕ್ಕಿಂತ ಚೆನ್ನಾಗಿರುತ್ತೆ ಅಷ್ಟೇ.
ಅದಕ್ಕೆ ಲೈಫ್ ಜಾಸ್ತಿ.
ಹಾಂ ಹೌದು.
ಸಾಕ್ಸ್ ಇತ್ತು, ಚೆನ್ನಾಗಿತ್ತು.
ಇದು ಲೈಟ್ ಕಲರಲ್ಲಿ ಬರೋದೇ ಜಾಸ್ತಿ ಅಲ್ಲ ಡಾರ್ಕ್ಕಿಂತ.
ಹಾಂ, ಇದೆಲ್ಲ ಪೇಶಲ್ ಕಲರ್ಸ್ ಜಾಸ್ತಿ ಮೇಡಮ್.
ಇದು ಯಾವ ಥರ ಉಡೋದೇ ಕನ್ಫ್ಯೂಸ್ ಆಗ್ತದೆ ನಿಮಗೆ ಅದು.
ಇದು ಹಾಫ್ ಆ್ಯಂಡ್ ಹಾಫ್ ಸಾರಿ ಅಲ್ಲ?
ಹಾಂ ಮೇಡಮ್, ಎಸ್ ಮೇಡಮ್.
ಉಡಲು ಕನ್ಫ್ಯೂಸ್ ಆಗ್ತೀರಿ ಹೆಂಗೆ ಉಡೋಣ?
ಇಲ್ಲ ಸರ್, ಅದೇ ಬಾಟಮ್ ಬರುತ್ತೆ.
ಇದು ಯಾವ ರೇಟ್ ಇದು? ಮೈಸೂರು
ಇದು ನೈನ್ ಮ್ಯಾಮ್.
ನೈನ್ ಅಲ್ಲ.
ಮೈಸೂರು ಸಿಲ್ಕ್ ನಿಂಗೆ ಕಾಸ್ಟ್ಲಿ.
ಇದು hundred G S M plus heavy work ಇದೆಯಲ್ಲ ಮ್ಯಾಮ್, ಅದರಿಂದ
ಹ್ಮ್.
ನೋಡಿ. ಹಾಫ್ ಆನ್ ಹಾಫ್ ಇದೆಲ್ಲ ಹೊರಗಡೆ ಟ್ವೆಲ್ ಫಿಫ್ಟೀನ್ ಹಿಂಗೆ.
ಸಖತ್ತಾಗಿದೆ ಮಾತ್ರ ಕಲರ್.
ಹ್ಞೂ
ಹಾಂ, ಹೊರಗಡೆ ಜಾಸ್ತಿ.
ಇದು ಅಡ್ಡಿಲ್ಲ.
ಹ್ಞೂ
ನಾವು ತಗೊಂಡೋಗಿದ್ದು ಹೊರಗಡೆ ನೋಡಿದ್ದೀವಿ.
ಅದು ರಾಶಿ ಚಂದ ಇತ್ತು ಆ ಗ್ರೀನು.
ಯಾವುದು?
ರಾಯಲ್.
ನೋಡ್ಕೊಂಡು ಬಂದ್ರಲ್ವ ಕೈಮಗ್ಗ ಮತ್ತು ಸೀರೆಗಳನ್ನ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಿಮಗೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆಯೇ ಕಮೆಂಟ್ ಬಾಕ್ಸಲ್ಲೂ ಕೂಡ ಶೇರ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.